ಇದು ನೋಡಿದೆ ಏನಪ್ಪ ಇದು ಬಸವೇಶ್ವರರ ಪ್ರತಿಮೆ ಅನಾವರಣ ಮತ್ತು ಜಗದ್ಗುರುಗಳ ಅಡ್ಡ ಪಲ್ಲಕ್ಕಿ, ಇವೆರಡು ಅಡ್ಡ ಬಾಲ ಹ್ಯಾಂಗ್ ಸೇರಾದ ಇಟ್ಟು ತಿಳ್ಕೊಂಡ್ಬೇಡ್ರಿ ನಾವು. ಕಟೆಂಗೆ ತೋ ಬಟೆಂಗೆ ಒಡ್ಕೋತ ಹೋದ್ವಿ ಅಂದ್ರೆ ನಮ್ಗೆ ಮುಗೀತ ತಿಳ್ಕೊ. ಈ ದೇಶದಲ್ಲಿ ವಕ್ಫ್ ಕಾನೂನು ರದ್ದು ಆಗ್ಬೇಕಂತ ಹೇಳದವ್ರು ಯಾರಾದ್ರೂ ಪಂಚಪೀಠ ಜಗದ್ಗುರು ಅಂದ್ರೆ ನಮ್ಮ ಶ್ರೀಶೈಲದ ಸನ್ನಿಧಿಯವರು. ಧರ್ಮ ಗುರುಗಳು ಧರ್ಮ ರಕ್ಷಣೆಗಾಗಿ ಮಾತಾಡ್ಬೇಕು. ಬರೀ ರಾಜಕೀಯ ಮಾತಾಡೋದು, ಅವ ಮುಖ್ಯಮಂತ್ರಿ ಆಗಲಿ, ಇವ ಉಪಮುಖ್ಯಮಂತ್ರಿ ಆಗಲಿ, ನಮ್ಮ ಜಾತಿಯ ಆಡಳಿತ ಯಾವ್ದು ಕಂದಾಯ ಕೊಡ್ರಿ, ಸುಡುಗಾಡ ಕೊಡ್ರಿ, ಇದನ್ನ ಮಾಡ್ತಾರೆ ಸ್ವಾಮಿಗಳು. ಸನಾತನ ಧರ್ಮ ಭಾರತೀಯ ಸಂಸ್ಕೃತಿಗೆ ಏನೇ ಅಡ್ಡಿ ಆತಂಕ ಬಂದಾಗ ಗಟ್ಟಿಯಾಗಿ ಮಾತಾಡೋರೆ ಅವ್ರು ನಮ್ಮ ಜಗದ್ಗುರುಗಳು. ಯಾಕಂದ್ರೆ ಅವ್ರ ಕೆಲಸ ಏನೈತಿ, ಕ್ಯಾಮಿನೇ ರಕ್ಷಣೆ ಮಾಡಲಿಲ್ಲ, ಸನಾತನ ಧರ್ಮನೇ ರಕ್ಷಣೆ ಮಾಡಲಿಲ್ಲ ಅಂದ್ರ ನೀವು ಎಷ್ಟು ಮೂರ್ತಿ ಕೂಡಿಸಿದ್ರೆ, ನೀವು ಎಷ್ಟು ಪಾದ ಪೂಜೆ ಮಾಡಿದ್ರೆ ಎಲ್ಲ ನೀರಾಗ. ನಾವು ಬಹಳ ಕಷ್ಟವಾಗಿ ಈ ಸನಾತನ ಧರ್ಮ ಐತಿ. ನೀವು ಮನ್ಯಾಗ ಏನೇ ಪೂಜೆ ಮಾಡ್ಕೊರಿ, ನೀವು ಪಂಚಪೀಠನೇ ಫಾಲೋ ಮಾಡ್ರಿ, ನೀವು ನಿಮ್ಮ ಬಸವಣ್ಣನೇ ಫಾಲೋ ಮಾಡ್ರಿ. ಅಂತಿಮವಾಗಿ ನಾವೆಲ್ಲ ಒಂದಿರ್ಬೇಕು. ಅದಕ್ಕೆ ಜನ ಹೇಳ್ಬೇಡ್ರಿ, ನಿಮ್ಗೆ ಅಡ್ಡ ಪಲ್ಯಕ್ಕೆ ಹೊರದಾಗೋದನ್ನ ಬಿಡ್ರಪ್ಪ, ನಿಮಗೆ ಯಾವ ಮಗ ಬಂದು ಹೊರವತ್ತೇನೆ ನಾನು ಅವ್ರ ಬಂದವರು ನಿಮ್ಗೆ ರಿಜಿಸ್ಟ್ರೇಷನ್ದಾಗ ಏನಾರು ಬರ್ದವ್ರ ನಿಮ್ಮ ಬೈಲಾದಾಗ ಬಿಡ್ರಿ. ಬಸವಣ್ಣ ಹಚ್ರಿ, ದಯವೇ ಧರ್ಮದ ಮೂಲವೇ ತೋರಿ ಕಡೆ ಅಡ್ಡ ಪಲ್ಯಕ್ಕೆ ನಿಮ್ದು ಮಾಡ್ರಿ. ಜಗಳಾಡ್ತೀರಿ ಯಾಕೆ, ಟೀಕಾ ಯಾಕೆ ಮಾಡ್ತೀರಿ ಒಬ್ರಿಗೊಬ್ರು? ಅವ್ರು ಹಿಂಗ ಇವ್ರು ಹಂಗ ಅಂತ ಹೇಳಿ ಮಾಡಿ ಈ ವೀರಶೈವ ಲಿಂಗಾಯತರು ಒಂದಾಗದೇ ಇದ್ರೆ, ನಾವೆಲ್ಲ ಸನಾತನ ಧರ್ಮದ ಎಲ್ಲಾ ಸಮುದಾಯಗಳು ಒಂದಾಗದಿದ್ರೆ ಭಾರತ ಭಾರತ ಆಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶ ಉಳಿಬೇಕಾಗಿತ್ತು ಅಂದ್ರೆ ಸನಾತನ ಧರ್ಮ ಉಳಿಬೇಕು. ನಮ್ಮ ಸಂವಿಧಾನ ಉಳಿಬೇಕಾಗಿದ್ರೆ ಸನಾತನ ಧರ್ಮ ಜೀವಂತಿದ್ರೆ ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರ್ತದ. ಇಲ್ಲಕಂದ್ರೆ ಬಂಗ್ಲಾದಾಗ ನೋಡ್ಲಕತ್ತಿರ ಏನೈತೆ ನಮ್ಮ ಹಿಂದೂ ಪರಿಸ್ಥಿತಿ, ಹೆಂಗ ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡಕತ್ತಾರ, ಹೆಂಗ ನಮ್ಮ ದೇವಸ್ಥಾನಗಳನ್ನ ಕೆಡವು ಹಾಕ್ಲಕತ್ತಾರ. ಕೇರಳದಾಗ ಏನದ, ಗುಡಿಯೊಳಗೆ ಗಂಟಿ ಬಾರಿಸ್ಬೇಡತ್ತಾರ. ಕಾಶ್ಮೀರ್ನಾಗ ಏನದ, ಇದನ್ನೆಲ್ಲ ವಿಚಾರ ಮಾಡಿದ. ಜಾತಿ ಜಾತಿ ಎಲೆಕ್ಷನ್ ಬರೋಣ ಬರೀ ಅವನ ಪಂಚಮ ಸಲ ಅಂತಂದ್ರೆ ಗಾಣಗಾರ ಅಂತಂದ್ರೆ ನಮ್ಮ ಜಾತಿ ಅವನು, ನಿಮ್ಮ ಜಾತಿ ಅವ. ನೀವೇನ್ ತಿಳ್ಕೊಂಡ್ರಲ್ಲ ಈ ಹಿಂದೂಗಳು ಏನಾರ ಅವರು ಏನಾರ 35-40% ಈ ದೇಶನಾಗ ಅವ್ರ ಜನಸಂಖ್ಯೆ ಆಯ್ತಂದ್ರ ಯಾವ ಪಂಚಮಸಾಲನೇ MLA ಆಗೋದಿಲ್ಲ, ಗಾಣಿಗಾರವನು ಆಗೋದಿಲ್ಲ, ರೆಡ್ಡ್ಯಾರವನು ಆಗೋದಿಲ್ಲ. ಸುಮ್ಮನೆ ನಾ ಹೆಂಗ್ ಹೋಗಿ ಸಾವಿರ ಮುಂದೆ ಬುಡಕ್ ಹೋಗಿ ನಿಂದಿರ್ತೇನೆ.
ಏ ಮಲ್ಯ ಚಾಲಕ್ಕೆ ಹೋಗ್ತಾರ ನಿಮ್ಗೆ. ಯಾವ ಬೇಕಾದ ಮುಖ್ಯಮಂತ್ರಿ ಇದ್ದವ ಇರಲ್ಲಕ್ಕವ. ಅವ್ರು ಒಂದಾದ್ರಂದ್ರೆ ನೀವು ಏನೇನು ಕಿಸಿಲಾಕಾಗೋದಿಲ್ಲ. ನಿಮ್ಮ ಧರ್ಮನೂ ಉಳಿದಿಲ್ಲ, ನಿಮ್ಮ ಕ್ಯಾಮಿನೂ ಉಳಿದಿಲ್ಲ, ನಿಮ್ಮ ಭಗವಾ ಜೆಂಡಾನೇ ಉಳಿದಿಲ್ಲ. ಅದಕ್ಕೊಂದಾಗಬೇಕಾಗಿದೆ. ಬಸವಣ್ಣವ್ರು ಎಂದರೆ ಹಿಂದೂ ಧರ್ಮಕ್ಕೆ ಬೈದಾರನ್ರಿ? ಮೂಢನಂಬಿಕೆ ಅನ್ನುವಂಥದ್ರ ಬಗ್ಗೆ ಮಾತಾಡ್ಯಾರ. ನಮ್ಮಲ್ಲಿ ಕೆಲವು ಮೂಢನಂಬಿಕೆಗಳು ಹೋಗಬೇಕು, ಜಾತಿ ಜಾತಿಗಳ ನಾವು ನಡುವೆ ಕಂದಕಗಳು ಹೋಗ್ಬೇಕಂತೆ ಬಸವಣ್ಣ ಮಾತಾಡೋದು ಬಿಟ್ಟು ಅಂದ್ರೆ ಹಿಂದೂ ಧರ್ಮ ಬೈದಾರೆ ಅಂದ್ರೆ ಎಲ್ಲರೂ ಬೈದ, ಅಂಬೇಡ್ಕರ್ ಅವರು ಬೈದಲ್ಲ, ಬಸವಣ್ಣವರು ಬೈದಲ್ಲ. ಪಂಚಪೀಠಿಗೆ ಬೈದು ಅಂದ್ರೆ ಒಂದು ಪ್ಯಾಷನ್ ಆಗೈತಿ ನಮ್ಮ ಬೈತ ನಮ್ಮ ಭಾಗದ. ನೀವು ಇವತ್ತು ಹಿಂಗೆ ಹಿಂಗೆ ಹಚ್ಕೋತೀರಿಲ್ಲ ಎಲ್ಲರೂ, ಇನ್ನು ಹಿಂಗೆ ಹಚ್ಕೋತೀರಿ ಇವತ್ತಿ, ಈಗ ಇಲ್ಲಿ ಕೊಳ್ಳಿಗೆ ಹಚ್ಕೋತೀರಿ, ದನಿಗೆ ಹಚ್ಕೋತೀವಿ ಬಿಡು, ಅಲ್ಲಿ ಪೂಜೆ ಮಾಡಾಕದು. ಇದನ್ನೆಲ್ಲ ತಿಳ್ಕೊಂಡು ನೀವು ಏನಾರ ಆಚರಣೆ ಮಾಡಿ, ಧರ್ಮ ದೇಶ ಉಳಿದಾಗ ಮಾತ್ರ ನಮ್ಗೆ ಭವಿಷ್ಯ ಐತೆ. ನಾವೆಲ್ಲ ಎಷ್ಟು ಗಟ್ಟಿ ಇದೀವಿ. ನಾನು ಕೆಡಬೇಕಂತ ಎಲ್ಲೆಲ್ಲರೂ ಎಟ್ಟೆಟ್ಟು ರೊಕ್ಕ ಬಂದು ಬಿಜಾಪುರಕ್ಕೆ ಕೆಡು ಒಟ್ಟು ಯತ್ನಾಳ್ ಮುಗಿಸಿದ್ರೆ ಮುಂದೆ ಎಲ್ಲರೂ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಿದ್ದಾನ ಅನ್ನೋದು ಕೆಡೋದು. ನೀ 2 ಕೋಟಿ ಕಳ್ಸ, ಅವ 3 ಕೋಟಿ ಕಳ್ಸ ಅಂತ ಕಳ್ಸ್ರ ಮಕ್ಕಳೇ ಅಂತ. ನಾವು ಒಂದು ವರ್ಷದಿಂದ ಬಿಜಾಪುರ ಮಂದಿಗೆ ಹೇಳಿದ್ದೆ, ರೊಕ್ಕ ಭಾಳ ಬರ್ತದ, ಚಲೋ ಚಲೋ ಬಂಗಾರ ಸೀರೆ ತಗೋರಿ, ಡಾಬಾದಾಗ ಚಲೋ ಊಟ ಮಾಡ್ರಿ, ಚೈನಿ ಹೊಡೀರಿ, ವೋಟಿಂಗ್ ದಿವಸ ಹೋಗಿ ನನಗೆ ಹಾವು ಹಾಕ್ರಿ. ನಮ್ಮ ಮಂದಿ ಅತ್ತೆ ಮಾಡಿದ್ರು, ಹೌದು ಕೊಡ್ರಿ ಬರೋಬ್ಬರಿ ಐತದ ಕಳ್ಸದ್ರಪ್ಪ ಎಲ್ಲಾರು ತಗೊಂಡ್ರು. ಹೆಣ್ಮಕ್ಳು ಕೊಟ್ಟಾರ, ಅವ್ರು ಏನು ತಗೋಬೇಕು ಅವ್ರು ತಗೊಂಡ್ರು, ಗಂಡಸರು ಎಲ್ಲಿ ಹೋಗ್ಬೇಕು ಅವ್ರು ಹೋದ್ರು. ವೋಟಿಂಗ್ ದಿವಸ ಮುಂಜಾನೆ ವಿಭೂತಿ ಹಚ್ಕೊಂಡು ಕುಂಕುಮ ಹಚ್ಕೊಂಡು ಎಲ್ಲಾರು ಬಂದು ದಡ ದಡ ಬಸವಣ್ಣ ಕಾಯಿ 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 ಬೀಳ್ತಾನ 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 ಬೀಳ್ತಾನ. ರಿಸಲ್ಟ್ ನೋಡಿದ್ಮ್ಯಾಗ 2018ಕ್ಕಿಂತ 1600 ಓಟ್ ಹೆಚ್ಚಾದ. ಒಂದ್ ದಿವಸ ಬಿಜಾಪುರಾಗ ಅಡ್ಡಾಡಲ್ಲ. ಯಾಕ? ಸಮಸ್ತ ದಲಿತರು ಹಿಡಿದು ಹಿಂದೂಗಳ ನಾವೆಲ್ಲ ಒಂದಾದ್ವಿ ಬಿಜಾಪುರ. ನಾವು ಓಟೇ ಬೇಡ ಅಂತ ಹೇಳ್ಬಿಟ್ಟೆ, ನಿಮ್ಮ ಓಟ್ ಬೇಡ ಮಕ್ಕಳೇ, ನೀವು ಬರೇ ಬೇಡ ನಮ್ಮ ಬಲ್ಲಿ. ನಿಮ್ಮ ಮಾತಿ ನೋಡಿದ್ರೆ ಪಾಪ ನಮ್ಮ ಮಂದಿ ಹೊರಗೆ ನಿಂದಿರ್ಬೇಕು, ಅವ್ರು ಬಂದು ಒಳಗ ಭಯ ಫುಲ್ಲು ತುಮಾರ ಕೆರೆ ಐತಿ. ಒಂದು ಓಟ್ ಬೀಳುದಿಲ್ಲ, ನಮ್ಮ ತಪ್ಪು ಸೈಡ್ ಬೀಳುದಿಲ್ಲ. ಅವ್ರ ಬೂತ್ನಾಗ ಹೋದಾಗ ನೋಡಿದ್ರೆ 3-4 ಬೀಳ್ತಿದ್ದು. ಅಲ್ಲೆಲ್ಲ ಒಂದು ಬ್ರಾಹ್ಮಣರ ಮನೆ ಒಂದು, ಅಲ್ಲ ಲಿಂಗಾಯತ ಮನೆ ಅವ 3-4 ಓಟ್ ಅವ್ನು ನನಗೆ ಬಿದ್ದು ಏ ಸಬ್ ಹಮ ಡಾಲೆ ಐತಪ್ಪ ಅಂತ. ಅದಕ್ಕೆ ಹೇಳ್ತೀನಿ, ನೀವು ಒಕ್ಕಟ್ಟಾಗದಿದ್ರೆ ವಕಪ್ ಬಗ್ಗೆ ಇವತ್ತು ಗುರುಗಳು ಮಾತಾಡ್ಬೇಕು. ಏನೈತ್ರಿ ಇವತ್ತು ವಕಪ್ ದುರ್ಹೊಡಿಬಿಟ್ರೆ ನೀವು ಅವ್ರ ಕಣ್ಣಿಗೆ ಹಿಂಗೆ ಅನಿಸ್ತಾ ತಿಳ್ಕೊರಿ, ಇದು ಇಡೀ ತುಂಗಳ ವಕಪ್ ಅಂದ್ರೆ ಕ್ಲಾಸ್ ವಕಪ್ಪೆ.
ಇಡೀ ದೇಶನಾಗ ನೀವು ವಿಚಾರ ಮಾಡ್ರಿ, ನಮ್ಮ ಹಿಂದೂಸ್ತಾನದ ಮಿಲಿಟ್ರಿ ಏನದಲ್ಲ 18 ಲಕ್ಷ ಎಕರೆ ಐತಿ, ನಮ್ಮ ರೈಲ್ವೆ ಕೈಯಾಗ 15 ಲಕ್ಷ ಎಕರೆ ಐತಿ. ಮೂರನೇ ದೊಡ್ಡ ಕ್ಯಾನ್ಸರ್ ಯಾವ್ದು ಭಾರತಕ್ಕಂದ್ರೆ ವಕಫ್ 12 ಲಕ್ಷ ಎಕರೆ ಐತಿ. ಎಷ್ಟು ಹಳ್ಳಿಗಳು ಹೋಗ್ಯಾವು, ರೈತರಿಗೆ ಮಠ ಮಂದಿರ ಹೋಗ್ಯಾವು. ನಮ್ಮಲ್ಲಿ ಚಾಲುಕ್ಯರು ಕಟ್ಟದಂತ ಸೋಮೇಶ್ವರ ದೇವಸ್ಥಾನ ಪಡ್ಗಾನೂರ ಅದು ಹಿಡಿದು 65 ಎಕರೆ ಪೂರ್ತಿ ವಕಫ್. ಚಾಲುಕ್ಯರಿದ್ದಾಗ ಇವ್ರು ಯಾರು ಇದ್ರ? ಇವರು ಈ ಧರ್ಮನೇ ಇರಲಿಲ್ಲ ಭಾರತದಾಗ. ಇವತ್ತದು ವಕಫ್ ಆಗೈತಿ. ಚಾಲುಕ್ಯರು ಅಂದ್ರೆ ಯಾರು ನಮಗೂ ಹೇಳ್ತಾರ, ಮನೆ ಒಬ್ರು ಗುರುಗಳು ಹೇಳಿದ್ರು ಚಾಲುಕ್ಯರು ಇಲ್ಲೂ ಹೇಳಿದ್ರಲ್ಲ ನಮ್ಮ ಚಾಲುಕ್ಯರಿಂದೇ ನಾವು ಪಂಚಮಸಾಲಿಯರ ಅದಾವ, ನಾವೆಲ್ಲ ಮೂಲ ಚಾಲುಕ್ಯರ ಅಂತ ಹೇಳ್ತಾರೆ. ಬಸವಣ್ಣ ಕಾಲಕ್ಕೆ ಹಿಂಗೆ ಬದಲಾವಣೆ ಆಯ್ತು ಅಂತ ಹೇಳ್ತಾರೆ. ಕೆಲವು ಮಂದಿ ಪಂಚಪೀಠದಿಂದ ಬಂದವ್ರು ಪಂಚ ಏನೇನು ಅಂತಾರೆ, ಯಾರ್ಯಾರಿಗೆ ಹಂಗೆ ಬರ್ತದೆ ಹಂಗೆ ಹೊಡಿತಾರ. ಅವ್ರು ನಾವು ಹ್ಞೂ ಅನ್ನೋದು, ಅವ್ರದ್ದು ಹ್ಞೂ ಅನ್ನೋದು, ಇವ್ರದ್ದು ಹ್ಞೂ ಅನ್ನೋದು. ಅದಕ್ಕೆ ಬಂಧುಗಳೇ, ಧರ್ಮ ಸಭೆ ಅಂದ್ರೆ ಧರ್ಮನೇ ಮಾತಾಡ್ಬೇಕು, ಧರ್ಮ ರಕ್ಷಣೆ ಮಾಡುವಂಥದ್ದನ್ನ ಇವತ್ತು ಬಹಳ ನಮ್ಗೆ ಅದರಲ್ಲಿ ಪೂಜ್ಯ ಶ್ರೀಶೈಲ ಪೀಠದವರು ಜನ್ಮ ಕೊಟ್ಟಂತ ಗ್ರಾಮ ಅಂತೇಳಿ ಇನಾಗಿ ಹೇಳಿದ್ರು. ಯಾವುದು ತುಂಗಳ. ಇಲ್ಲಿ ಬಸವಣ್ಣ ಬಂದಾನಂದ್ರೆ ಎರಡು ಒಂದಾಗಿ ಒಂದು ಕೂತ್ ಕೂತು ಏನಾಗ್ಲಕತ್ತದಂದ್ರೆ ನಮ್ಮ ಸಮುದಾಯಗಳಿಗೆ ಸಿಗುವಂತ ಸೌಲಭ್ಯಗಳು ಇವತ್ತು ಸಮಾಜದಲ್ಲಿ ಸಿಗ್ತಾ ಇಲ್ಲ. ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ, ಯಾವುದೇ ಧರ್ಮದ ವಿರುದ್ಧ, ಯಾವುದೇ ಜಾತಿ ವಿರುದ್ಧ ಅಲ್ಲ. ಸಮಾಜದಲ್ಲಿರುವಂತಹ ಬಡವರಿಗೆ ನ್ಯಾಯ ಸಿಗಬೇಕು. ಮೊನ್ನೆ ವಿಧಾನಸಭೆಯಲ್ಲಿ ಜಮೀರ್ ಅಹಮದ್ ಖಾನ್ ನನಗೆ ಜಗಳ ಆಯ್ತು. ಎದಕ್ಕಾಯ್ತು? ಅಲ್ಪಸಂಖ್ಯಾತ ಒಂದು ಬೋರ್ಡ್ ಐತಿ ನಿಗಮ. ಅಲ್ಲಿ ಏನ್ ಮಾಡಿದ ಜಮೀರ್ ಅಹಮದ್ ಖಾನು? ಅಲ್ಪಸಂಖ್ಯಾತರು ಅಂದ್ರೆ ಬರೇ ಮುಸ್ಲಿಮ್ರಲ್ಲ, ಜೈನರು ಅಲ್ಪಸಂಖ್ಯಾತರುಗಳು ಬರ್ತಾರೆ, ಬೌದ್ಧರು ಅಲ್ಪಸಂಖ್ಯಾತರು ಬರ್ತಾರೆ, ಪಾರ್ಸಿಗಳು ಬರ್ತಾರೆ, ಸಿಖ್ರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ. ಅವ ಜಮೀರ್ ಅಹಮದ್ ಖಾನ್ ಏನ್ ಮಾಡಿದ್ದ? 100 ಕೋಟಿ ರೂಪಾಯಿ ಇವತ್ತು ಅನುದಾನ ಐತಂದ್ರ 80 ಕೋಟಿ ಮುಸ್ಲಿಮರಿಗೆ, 10 ಕೋಟಿ ಕ್ರಿಶ್ಚಿಯನ್ರಿಗೆ, 10 ಕೋಟಿ ಒಳಗೆ ಜೈನರು, ಪಾರ್ಸಿಗಳು, ಬೌದ್ಧರು ಮತ್ತು ಇವ್ರು ಏನಾದ್ರ ಜೈನರು, ಪಾರ್ಸಿಗಳು. ನಾ ಕೇಳಿದೆ, ನೀನು 100 ಕೋಟಿ ಒಳಗೆ ಯಾರು ಮೊದಲು ಜೈನರ ಮೊದಲು ಬಂದ್ರೆ ಅವ್ನು ಕೊಡ್ಬೇಕು, ನೀವು ಬರೀ 80% ಐತಿ, ಇದ್ರಾಗ ಹೆಂಗ್ ಮಾಡಿದೆ ಅಂತ ಜಗಳ ಆಯ್ತು ನನಗೂ ವಿಧಾನಸಭೆಗಳು. ಮರುದಿವಸ ಎಲ್ಲ yatnal ಸಾಹೇಬ್ರೆ ನೀವು ಬರ್ರಿ, ನಾನು ಚೇಂಬರ್ಗೆ ನಾ ಅಧಿಕಾರಿಗಳನ್ನ ಕರೆದು ಜಾತಿ ಮಾಡ್ಲಕ್ಕೆ ಹೋಗಬಾರ್ದು, ಯಾರೇ ಅಲ್ಪಸಂಖ್ಯಾತರು ಬಂದ್ರು ಅವ್ರ ಅರ್ಜಿ ಪರಿಗಣಿಸಿ ಕೊಡ್ಬೇಕು, ಈ ಪರ್ಸೆಂಟೇಜ್ ಮ್ಯಾಗ ಆಗಬಾರ್ದು ಅಂತ ಆದೇಶ ಮಾಡಿಸಿ. ಅವ್ರ ರೂಮಿಗೆ ಹೋಗಿದ್ದು ಖರೆ, ಅದನ್ನು ಸ್ವಲ್ಪ ಕೆಲವು ಮಂದಿ ಹೊಡ್ಕೊಂಡ್ರೆ ಸಂಖ್ಯೆ yatnal Zameer Ahmed Khan ಚಹಾ ಕುಡ್ದತ್ತು. ಚಹಾ ಯಾರ್ದು ಕುಡ್ದೆ? ಕರ್ನಾಟಕ ಸರ್ಕಾರದ್ದು. ಏನು ಅವನ ಮನೆಗೆ ಹೋಗಿಲ್ಲ. ಧರ್ಮಕ್ಕೆ ಬಂದಾಗ ಛತ್ರಪತಿ ಶಿವಾಜಿ ಮಹಾರಾಜರು ಅಫ್ಜಲ್ ಖಾನ್ ಬಲ್ಲಿ ಹೋದ್ರು. ಎದಕ್ಕೆ ಹೋದ್ರು? ಚಾಕುಲಕ್ಕೆ ಹೋಗಿದ್ರು. ಅವ್ರು ಹೊಡಿಬೇಕಂತೇಳಿ ಕರ್ಸಿದ್ದ ಬಹಳ ಪ್ರೀತಿಯಿಂದ, ಬಾ ಅಪ್ಸತ್ತಾಗ ಮಕ್ಕಳು. ಶಿವಾಜಿ ಮಹಾರಾಜರು ಗುರುತಿತ್ತು, ಇವ ಇದಕ್ಕೆ ಕರ್ಸ್ಯಾನಂತೇಳಿ. ಏನ್ ಇಟ್ಕೊಂಡು ಹೋಗ್ಬೇಕಾಗಿತ್ತು ಇಟ್ಕೊಂಡು ಹೋದ್ರು, ಹೊಡೆದ್ ತೆಗೆದ್ರು ಅದನ್ನು. ನಮ್ಮ ಬಿಜಾಪುರ ಒಂದು ಸಾಟಕ ಬರ್ತೈತಿ, ಅವ್ರಿಗೆ 60 ಮಂದಿ ಹೆಂಡ್ರು. ಅವ ಶಿವಾಜಿ ಮಹಾರಾಜನ ಭೇಟಿ ಆಗ್ಲಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ಗುರುತಿತ್ತು, ಗ್ಯಾರಂಟಿ ಇತ್ತು, ನಾ ಹೊಳ್ಳಿ ಬರೋದಿಲ್ಲ ಅಂತೇಳಿ. ಒಂದು ದೊಡ್ಡ ಬಾಣೆ ಐತಿ, ಎಲ್ಲ ಅದ್ರಾಗ ಹೋಗೋದಿತ್ತು ಎಲ್ಲ 60. ಅದ್ರಾಗ ಒಂದು ಹೆಣ್ಮಗಳು ಓಡಿ ಹೋಗ್ಬಿಟ್ರು ಆಕಿ. ಮುಂದೆ ಎಲ್ಲೇ ಸಿಕ್ಕಳು, ಅಲ್ಲಿ ಹೋಗಿ ಹೊಡೆದ್ರು ಅದನ್ನ, ಅದು ಅಲ್ಲೇ ಗೋರಿ ಆಗಿತ್ತು. ಇವು ಸಾಟ್ ಕಬರ್ ಅಂದ್ರ 60 ಮಂದಿ ಸತ್ತಿದ್ದು ಒಂದು ಖಬರ್ ಐತಿ ಬಿಜಾಪುರ. ಇವ್ರು ಕಟ್ಟಿದ ಖಬರ್ಗಳೇ, ಮತ್ತೊಂದು ಏನು ಕಟ್ಟಿಲ್ಲ. ಹಂಗ ಸಂದರ್ಭ ಬಂದಾಗ, ಧರ್ಮದ ವಿಚಾರ ಬಂದಾಗ, ಹಿಂದುತ್ವ ವಿಚಾರ ಬಂದಾಗ ನಾವೆಲ್ಲ ಗಟ್ಟಿಯಾಗಿ ನಿಲ್ಲದೆ ಇದ್ರೆ ಧರ್ಮ ಉಳಿದಿಲ್ಲ. ನಾವು ಮಾಡಿದಂತ ಇವತ್ತೆಲ್ಲ ಇಷ್ಟು ದೇವಸ್ಥಾನಗಳು, ಗುಡಿಗುಂಡಗಳು, ಎಷ್ಟು ಕೋಟಿಗಟ್ಟಲೆ ರೊಕ್ಕ ಹಾಕಿ ಹಳ್ಳಿ ಒಳಗೆ ಇವತ್ತು ಗುಡಿ ಕಟ್ಲಕತ್ತೀವಿ, ಇದು ಉಳಿಬೇಕಲ್ಲ. ಈಗ ನೋಡ್ರಿ, ಒಂದೊಂದು ಊರಿಗೆ ಊರೇ ಅದು ಯಾವುದೋ ಮನೆ ಉತ್ತರ ಪ್ರದೇಶನಾಗ ಸಂಬಾಲತ್ತ, ಅಲ್ಲಿ ಮುಂದೆ ವಿಷ್ಣು ಭಗವಾನ್ ವಿಷ್ಣು ಕಲ್ಕಿ ಅವತಾರ ತಗೊಂಡು ಹುಟ್ಟತಾನಂತಂದ್ರೆ ಇದು ಕಲಿಯುಗ ಹೋಗ್ತದ, ಮತ್ತೊಂದು ಯುಗ ಪ್ರಾರಂಭ ಆಗ್ತದದ್ದೇನು ಇದೆಯಲ್ಲ, ಅಲ್ಲಿ ಎಲ್ಲ ಹುಡುಕಾಡದಲ್ಲಿ ಈಶ್ವರ ಲಿಂಗ ಸಿಗ್ಲಾಕತ್ತೋ, ಹನುಮಾನ್ ದೇವ್ರು ಸಿಗ್ಲಾಕತ್ತಾನೆ. ನಮ್ಮ ಸಂಸ್ಕೃತಿ ಬಂದಿದ್ದು ಹಂಗ ಅದು ಆಗೈತಲ್ಲ, ಅದು ಇನ್ ಮುಂದೆ ಆಗಬಾರ್ದು. ನಾವು ಮಾಡಿದಂತ ದೇವಸ್ಥಾನಗಳು ಇನ್ನೆಂದೂ ಧ್ವಂಸ ಆಗ್ಬಾರ್ದಂದ್ರ ನಾವೆಲ್ಲ ಹಿಂದೂಗಳು ಒಂದಾಗಿರ್ಬೇಕು, ನಮ್ಮ ಧರ್ಮ ಉಳಿಸೋಬೇಕು. ಪೂಜ್ಯರು ಇಂಥವ್ರು ಬೇಕಾಗಿತ್ತು ಇವತ್ತು ನಮ್ಮ ಸಮಾಜಕ್ಕೆ. ಧರ್ಮಕ್ಕೆ ಏನ ದೇಶಕ್ಕೆ ಬಂದಾಗ ಮಾತಾಡೋರು ಬೇಕಲ್ಲ. ಬರೀ ಹೋಗಿ ಮುಖ್ಯಮಂತ್ರಿ ಯಾವ ಆಗ್ತಾನ ಒಂದ್ ಕಡೆ ಸನ್ಮಾನ ಮಾಡೋದು, ಇಟ್ಟು ಅನುದಾನ ಕೊಡು ಅನ್ನೋದು, ಮೆಡಿಕಲ್ ಕಾಲೇಜ್ ಕೊಡು ಅನ್ನೋದು. ಅವ್ರು ಪಂಚ ಬಿಟ್ಟದ್ರೆ ಯಾವ ಮೆಡಿಕಲ್ ಕಾಲೇಜ್ ಕಟ್ಟಿಲ್ಲ ಏನಿಲ್ಲ. ಧರ್ಮ ಕೆಲಸ ಬಿಟ್ರೆ ಯಾವ ಮಾಡೋದೇ ಇಲ್ಲ ಅವ್ರು. ಒಪ್ತೀರಾ? ಅವ್ರು ಎಂದೂ ಯಾವ ಮಂತ್ರಿ ಬಳಿ ಹೋಗಿ ಎಂದೂ ವಿಧಾನಸೌಧಕ್ಕೆ ಎಂದೂ ಅವ್ರು ಕಾಲು ಹಿಡುದಿಲ್ಲ. ಏನು ಯಾರು ಬೇಕಾಗಿದ್ದಾರೆ ಅವ್ರು ಎಲ್ಲಿರ್ತಾರೆ ಅಲ್ಲಿ ಬರ್ತಾರೆ, ಆಶೀರ್ವಾದ ತಗೋತಾರೆ, ಹೋಗ್ತಾರೆ. ಕೆಲವೊಂದು ಗಿರಾಕಿಗಳು ಬರೀ ವಿಧಾನಸೌಧದಾಗ ಅಡ್ಡಾಡ್ತಾವೆ, ಹಿಂಗೆ ಮಾಡ್ಕೊಂಡು ಯಾರಿಗೆ ಮಾಡ್ತಾರೋ ಗೊತ್ತಿಲ್ಲ, ಅವ್ರದ್ದು ಯಾರು ತಗೋತಾರೋ ಗೊತ್ತಿಲ್ಲ. ನಾನು ಅಡ್ಡಾಡ್ತಿರ್ತೀವಲ್ಲ ವಿಧಾನ, ಏನಪ್ಪ ನಮ್ಕಿಂತ ಇವರೇ ಹೆಚ್ಚಾಗಿ ಅಡ್ಡಾಡ್ತಾರ, ನಾವು MLA ಒಳ್ಳೆ ಭಾಗ ಎದಕ್ಕೆ ಬಂದಿರಿ? ಸ್ವಲ್ಪ ಸಿದ್ದರಾಮಯ್ಯ ಬಂದು ಮೊನ್ನೆ ಒಬ್ಬ ಸ್ವಾಮಿ ನಮ್ಮ ಪಂಚಪೀಠದಾಗ ಬಾಯಿ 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 ಅಂತ ಸ್ವಾಮಿ ಒಬ್ಬ ವಿಮಾನಕ್ಕೆ ಅಲ್ಲಿ ವಾಕಿಂಗ್ ಮಾಡಕತ್ತಿದ್ರ ಸ್ವಾಮಿಗಳು. ಈ ಸ್ವಾಮಿಗಳು ಇಲ್ಲ ವಾಕಿಂಗ್ ಮಾಡಕತ್ತಾರ, ಏನು ಬೆಂಗಳೂರು ಬೆಂಗಳೂರು ಹೊಂಟಾರ ನಾ ತಿಳ್ಕೊಂಡೆ.
ನಮ್ಮ ಖರ್ಗೆ ಅವ್ರು ಬಂದ್ರು, ಅವ್ರ ಕೂಡ ಬೆನ್ನತ್ತಿ ಓಡಿ ಬಂದ್ರು. ಯಾಕ್ರಿ ಅಪ್ಪರು ಇಲ್ಯಾಕೆ ಬಂದ್ರು? ಸ್ವಲ್ಪ ಖರ್ಗೆ ಅವ್ರನ್ನ ಭೇಟಿ ಆಗ್ಲಕ್ ಬಂದ್ವಿ. ಅಲ್ರಿ, ಮಠದಾಗ ಕೂತಿ ಖರ್ಗೆನ ಕರ್ಸೋದು ಬರ್ತಾರಲ್ಲ, ನೀವ್ ಯಾಕೆ ಇಲ್ಲಿ ಬಂದಿರ ಕೇಳಲ್ಲ. ಅವ್ರ ಕಡೆಯಿಂದ ಪಂಚ ಬಿಟ್ಟಿದ್ರೆ ಬೈಸೋದಪ್ಪ. ಅದೊಂದು ಗೊತ್ತಿರ ಗುಲ್ಬರ್ಗ ಜಿಲ್ಲೆದಾಗ ಒಂದು ಗಿರಾಕಿ ಐತದ, ಅಡ್ಡ ಪಡ್ಡ ಮಾತಾಡ್ಕೊತಿರ್ತದ. ನಾವು ಹೇಳದ ನಿಮಗೂ ಇವೆಲ್ಲ ಮಾತಾಡೋದು, ನೀವೇನು ನಿಮ್ಮ ಧರ್ಮ ಪ್ರಚಾರ ನೀವು ಮಾಡ್ರಿ, ಏನ್ ಹಚ್ಚಿರಿ ಬಳ್ಳಿ ಇದನ್ನೆಲ್ಲ ಮಾತಾಡೋದು. ಅವ್ರೇನು ಅವ್ರು ಆಚರಣೆ ಮಾಡೋ ದೇವರಿಗೆ ಯಾವ ಕಾರ್ಯಕ್ರಮ ಅದಕ್ಕೆ ಬೈದು. ನಾ ಅಂದೆ, ಅವ್ರು ಯಾರು ಭಕ್ತರದಾರ, ಅವ್ರು ಏನೋ ಅವ್ರಿಗೆ ಏನು ಅನ್ನಿಸ್ತದೋ ಅದು ಮಾಡ್ತಾರೆ. ನೀವು ಅಡ್ಡ ಪಲ್ಯ ಹಾಕೊಂಡ್ರು ನೀವು ಉದ್ದ ಪಲ್ಯ ಹಾಕೋತಾರೆ ಹೇಳ್ರಿ, ನಿಮ್ಗೆ ಏನಾರ ಬೇಕಾಗಿತ್ತಂದ್ರೆ ಬಿಟ್ಟು ಮತ್ತೊಬ್ಬರನ್ನ ಟೀಕೆ ಮಾಡುವಂಥದ್ದು ಬಿಟ್ಟು ಸಮಾಜವನ್ನ ಒಕ್ಕಟ್ಟು ಮಾಡೋದು ಬಹಳ ಅವಶ್ಯ ಇದೆ. ಅದಕ್ಕೆ ನಾ ಯಾವಾಗಲೂ ನಾ ಕೇಂದ್ರ ಮಂತ್ರಿ ಇದ್ದಾಗ ಪೂಜ್ಯರು ಇನ್ನೂ ಇಲ್ಲಿ ನಮ್ಮ ಜಮಖಂಡಿ ಬಲ್ಲಿ ಹಿಪ್ಪರಿಗೆ ಕಾರ್ಯಕ್ರಮಕ್ಕೆ ರಾತ್ರಿ ಹೋಗಿದ್ದೆ ನಾನು ಅವ್ರ ಕೇಂದ್ರ ಮಂತ್ರಿಗೆ. ಮುಂದೆ ಅವರು ಇವತ್ತು ಶ್ರೀಶೈಲದ ಪೀಠವನ್ನ ಇವತ್ತು ವಹಿಸಿಕೊಂಡು ನಮ್ಮ ಸನಾತನ ಧರ್ಮ ವೀರಶೈವ ಲಿಂಗಾಯತರ ಒಂದು ಧ್ವನಿಯಾಗಿ ಇವತ್ತು ಏನಾದರೂ ಪಂಚಪೀಠದಲ್ಲಿ ಮಾಡ್ತಿದ್ರೆ ಅದು ಶ್ರೀಶೈಲದ ಸನ್ನಿಧಿಯವರು. ನಮಗೆ ಇಂಥ ಗುರುಗಳು ಬೇಕಾಗ್ಯಾರ. ಇಂಥ ಗುರುಗಳು ಇದ್ದಾಗನೇ ಯಾವುದೇ ರಾಜಕಾರಣ ಹೆಂಗದ ಅಂದ್ರೆ, ಗುರುಗಳು ಗಟ್ಟಿದ್ರೆ ತಿಳ್ಕೊರಿ, ಕೇಳ್ತಾರ. ನಮ್ಮ ಸ್ವಾಮಿಗಳು ಏನಾರು ಒಂದು ಕಾರ್ಯಕ್ರಮ ಕೆಲಸ ಮಾಡ್ಕೊಂಡು ಹೋಗ್ಬಿಟ್ರೆ ಯಾರ ರಾಜಕಾರಣಿಗಳು ಯಾರಿಗೂ ಕಿಮ್ಮತ್ ಕೊಡೋಲ್ಲ. ಏ ಹೋಗೋ ಸ್ವಾಮಿ, ನನ್ನ ಮುಂದೆ ಒಬ್ಬ ಮುಖ್ಯಮಂತ್ರಿ, ನಮ್ಮ ಪಾರ್ಟಿಯ ಮುಖ್ಯಮಂತ್ರಿ, ಅವನ ಸ್ವಾಮಿ ಏನೋ ಮಾತಾಡ, ಏ ಹೋಗೋ ಸ್ವಾಮಿ ಹೋಗಿ ನಿಂದೆಲ್ಲ ಗುರ್ತೈತಿ ಅಂತಂದ್ರ. ಅಂದ್ರೆ ರಾಜಕಾರಣಿಗಳು ಅಂದ್ರೆ ಯಾರಿಗಂದ್ರೆ ಯಾರ ಬಲ್ಲಿ ಸೀಲ್ ಇರ್ತದ, ಯಾರು ಯಾರಿಗೂ ಬಗ್ಗುದಿಲ್ಲ ಅಂತಂದ್ರೆ ಶ್ರೀಶೈಲ ಜಗದ್ಗುರುಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ ಅಂದ್ರೆ ಯಾರಿಗೇನು ತಿಳಿಬೇಕ ಸಂದೇಶ ತಿಳಿಯುವಷ್ಟು ಶಕ್ತಿ ಇವತ್ತು ಶ್ರೀಶೈಲ ಜಗದ್ಗುರುಗಳು ಇದು ಮಾಡ್ಯಾರ. ಅದ್ರ ಕೂಡ ನಮ್ಮ ಬ್ರಹ್ಮಕುಮಾರಿ ಈಶ್ವರಿ ಅವರು ಇದ್ರಾಗ ಸೇರ್ಯಾರ. ಇದೆಲ್ಲ ನೋಡಿಬಿಟ್ರ ಇದೊಂದು ಸಂಗಮ ಇವತ್ತು ತುಂಗಳದಲ್ಲಿ ನೀವು ಮಾಡೀರಿ. ಹೆಚ್ಚಿಗೆ ರಾಜಕೀಯ ಭಾಷಣ ಮಾಡೋದು ಬೇಡ, ಧರ್ಮದಲ್ಲಿ ಧರ್ಮನ ಅಷ್ಟೇ ಮಾತಾಡೋದು ಅಂತ ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತೇಳಿ ನಾನೇನೆ ಬಳ್ಳಾರಿ ಜಿಲ್ಲೆಯಲ್ಲಿ ವಕಫ್ ಸಲುವಾಗಿ ಹೋರಾಟ ನಾವು ಬಿಟ್ಟೇ ಇಲ್ಲನ. ಯಾರೇನು ಹೊರಗೆ ಹಾಕ್ತೀನಿ ಅಂದ್ರೆ ಬಿಡೋಲ್ಲ, ಒಳಗೆ ತಗೋತೀನಿ ಅಂದ್ರೆ ಬಿಡೋಲ್ಲ. ವಾಟಿ ವಕಫ್ ಕಾನೂನು ನೋಡ್ರಿ, ನಾವು ಮೊನ್ನೆ ಒಂದು ವರದಿ ಕೊಟ್ಟಿವಿ ಸುಮಾರು 2,500 ಪೇಜದ್ದು. ಜಗದಂಬಿಕಾ ಪಾಲ್ ಅಂತೇಳಿ ನಮ್ಮ ಚೇರ್ಮನ್ ಬಂದಿದ್ರು ಬಿಜಾಪುರ, ಅವ್ರಿಗೆ ಗುರ್ತಿಲ್ಲ ಇದು, ಅವ್ರು ಪಾರ್ಲಿಮೆಂಟ್ ಜಾಯಿಂಟ್ ಪಾರ್ಲಿಮೆಂಟ್ ಚೇರ್ಮನ್ರಿಗೂ ಗುರ್ತಿಲ್ಲ ಇಷ್ಟು ಅನಾಹುತ ಈ ಕಾನೂನು ಐತೆ ಅಂತೇಳಿ. ಮೊನ್ನೆ 2,500 ಪೇಜದ್ದು ಪಾರ್ಲಿಮೆಂಟಿಗೆ ಹೋಗಿದವ್ರು ಕೊಟ್ರೆ 2 ತಾಸು ನಮ್ ದೊಡ್ಡ ಚರ್ಚೆ ಮಾಡಿದ್ರು. ಅವ್ರ ಅಧಿಕಾರಿಗಳು 3 ತಾಸು ಕೊಟ್ಟರು. ಏನು ಇದು ಕಾನೂನು, ಇದು ಯಾವ್ದು ಬೇಕಾದ ಮಟ್ಟವನ್ನು ಮಾಡ್ಕೋಬಹುದು, ಯಾವ ರೈತನ ಹೊಲ ಏನೂ ಇಲ್ರಿ. ಅದಕ್ಕೆ ಸಾವಿರಾರು ವರ್ಷದಿಂದ ಒಬ್ಬ ರೈತನ ಮಕ್ಕಳದೈತದು, ಅದ್ರ ಮ್ಯಾಗ ಒಕ್ಕ 11ನೇ ಕಾಲಮ್ನಾಗ ಸೇರ್ಸ್ಬಿಟ್ಟ.
ಬಿಜಾಪುರ ಜಿಲ್ಲೆದಾಗ 16,000 ಎಕರೆ, ಒಂದೇ ನಿಮ್ಮ ಹೊನವಾಡದಲ್ಲಿ 1500 ಎಕರೆ, ಇನ್ನೊಂದು ಲಿಸ್ಟ್ ಐತೆ ಅವ್ರದ್ದು. ಮೊನ್ನೆ ನೋಡಿದ್ವಿ, yet to be ವಕಫ್ ಅಂತ ಹೇಳೈತಿ. ಅಂದ್ರೆ ಮುಂದೆ ಆಗ್ಬೋದು, ಮುಂದೆ ಸಂಶಯ ಬತ್ತಂದ್ರೆ ಅವ್ರು ಅದನ್ನು ಹೊಡೆಯವ್ರೆ. ಮೊನ್ನೆ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿದ್ವಿ, ಹೋರಾಟ ಮಾಡ್ತಾ ಇದ್ವಿ. ಈ ರೀತಿ ಧರ್ಮದ ವಿಚಾರ ಬಂದಾಗ ನಾನಂತೂ ಗಟ್ಟಿದ್ದೀನಿ, ನಾ ಯಾರಿಗೂ ಅಂಜುವುದಿಲ್ಲ, ನನಗೆ ಯಾರು ಹೊರಗೆ ಹಾಕೋದು ಆಗುವುದಿಲ್ಲ. ಯಾರು ಹೊರಗೆ ಹಾಕ್ತೀನ ತಲೆಯಾಗಿದ್ದು ಅಂದ್ರೆ ತಲೆ ಅಂತ ತೆಗಿಬೇಕು. ಸುಮ್ಮನೆ ಈಗ ನಮ್ಮ ಚಾನಲ್ದಾಗ ಬಂದಿಲ್ಲ ಯಾಕೋ, ಯಾಕಂದ್ರೆ ಯತ್ನಾಳ್ ಉಚ್ಚಾಟನೆ ಖಚಿತ, ಶೀಘ್ರದಲ್ಲಿ ಕಠಿಣ ಕ್ರಮಕ್ಕೆ ಎಚ್ಚರಿಕೆ. ಏನು ಅಂದಿರೋದಿಲ್ಲ ಪಾಪ ಅವ್ರಿಗೆ. ಅವರು ಅದಾರ, ಅಮಿತ್ ಶಾ ಅವ್ರ ಅವ್ರು ಅದಾರ, ನಾ ಬಿಜಾಪುರ ನಾ ಅಡ್ಡಾಡಕ ಏನು ಅದು ಹಂಗೆ ಗಟ್ಟಿಯಾಗಿ ಬಂದಿಲ್ಲ ಇಲ್ಲಿ. ಇನ್ನು ಮುಂದೆ ನಾನೇ ಗಟ್ಟಿರ್ತೀನಿ. ಇನ್ನು ಯಾವ ಕೆಲವು ದಿವಸ ನಾನೇ ಇಲ್ಲಿ ಕರ್ನಾಟಕದಾಗ ನಿಮ್ಮ ಆಶೀರ್ವಾದದಿಂದ ಆಗ್ಬೇಕಾಗಿದೆ, ಅದು ಹಾಗೇ ಆಗ್ತೇನೆ ಅಂತ ಹೇಳಿ ಈ ಸಂದರ್ಭದಾಗ ಹೇಳಿ, ನಮ್ಮ ಉತ್ತರ ಕರ್ನಾಟಕ ಜನ ನಮ್ಮ ಶಕ್ತಿ ತೋರಿಸೋ ಕಾಲ ಬಂದಾಗ ತೋರಿಸೋನು. ಎಷ್ಟು ವರ್ಷದ ಅನ್ಯಾಯ ಅದ ಅದನ್ನು ಸರಿಪಡಿಸುವಂತ ಕೆಲಸ ಎಲ್ಲರೂ ಕೂಡಿ ಮಾಡೋದಕ್ಕೆ ಕೇಳ್ಕೊಂಡು.